Times twenty four into seven ಬೆಳಗಾವಿ ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್. ಡ್ರೈವರ್ ಅಸೋಸಿಯೇಷನ್ ರಾಯಬಾಗ್ ವತಿಯಿಂದ ಆ, ಇಲ್ಲಿ ಅನಧಿಕೃತವಾಗಿ ಡಬ್ಬ ಹಾಗೂ ಕೋಕಾಗಳನ್ನು ನಿರ್ಮಿಸುತ್ತಿದ್ದಾರೆ. ಆ, ರಾಯಬಾಗ್ ಬಸ್ ನಿಲ್ದಾಣ ರಾಯಬಾಗ್ ಬಸ್ ನಿಲ್ದಾಣ ಹಿಂದ್ಗಡೆ ಅನಧಿಕೃತವಾಗಿ ಅನಧಿಕೃತವಾಗಿ ಡಬ್ಬ ಕೋಕಾಗಳನ್ನು ನಿರ್ಮಿಸುತ್ತಿದ್ದಾರೆ. ಆದ ಕಾರಣ ಸಂಬಂಧಪಟ್ಟ ಇಲಾಖೆಯವರು ಹಾಗೂ ಪಟ್ಟಣ ಪಂಚಾಯಿತಿಯವರು ಮತ್ತು ತಹಶೀಲ್ದಾರ್, ನಮ್ಮ ರಾಯಬಾಗ್ ತಹಶೀಲ್ದಾರ್ ಸಾಹೇಬ್ರವರು ಹಾಗೂ ಸಂಬಂಧಪಟ್ಟ ನಮ್ಮ ರಾಯಬಾಗ್ ಮತಕ್ಷೇತ್ರದ ಶಾಸಕರು ಆದಷ್ಟು ಬೇಗನೆ ಬಂದು ಈ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿ. ಆ, ಡ್ರೈವರ್ಗಳು ಏನು ಹೇಳ್ತಾರೆ ಕೇಳೋಣ ಬನ್ನಿ. ಆ, ತಮ್ಮ ಹೆಸರು?
ಕಾಶಿನಾಥ್ ಜೋರಾಪುರ ಅಂತೇಳಿ.
ಹಾಂ, ಇದು ಏನಿದೆ ಇಲ್ಲಿ?
ಇದು ರಾಯಬಾಗ್ ತಾಲೂಕು ಡ್ರೈವರ್ ಅಸೋಸಿಯೇಷನ್ ಡೈರೆಕ್ಟರ್ ಇದ್ದೀನಿ ನಾನು.
ಹಾಂ,
ಮೂವತ್ತು ವರ್ಷದಿಂದ ನಮ್ಮ ಡ್ರೈವರ್ಗೋಸ್ಕರ ನಾವು ಇದು ಜಾಗ ಗಾಡಿ ಪಾರ್ಕಿಂಗ್ ಹೌಸ್ ಇಟ್ಟಿರ್ತೀವಿ. ಆದ್ರೆ ಈಗ ಈಗ ಬರ್ತಾ ಬರ್ತಾ ಏನಾಗಿದೆ, ರಾತ್ರಿ ಅನಧಿಕೃತವಾಗಿ ಕೋಕಾ ಡಬ್ಬಿಗಳು ಇಡ್ತಾ ಇದ್ದಾರೆ. ಅದಕ್ಕೆ ಸೂಕ್ತ ನ್ಯಾಯ ಒದಗಿಸ್ಕೊಡಿ ಅಂತೇಳಿ ತಮ್ಮಲ್ಲಿ ಒಂದು ಕಳಕಳಿಕೆ ವಿನಂತಿ.
ಎಷ್ಟು ವರ್ಷದಿಂದ ಗಾ- ಗಾಡಿಗಳು ನಿಲ್ಲಿಸ್ತೀರಿ ಇಲ್ಲಿ?
ಮೂವತ್ತೆರಡು ವರ್ಷದಿಂದ.
ಮೂವತ್ತೆರಡು ವರ್ಷದಿಂದ.
ಹಾಂ, ನಮ್ಮ ಅಸೋಸಿಯೇಷನ್ ರಿಜಿಸ್ಟರ್ ಆಗಿ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ.
ಹೌದು.
ಹಾಂ,
ಮತ್ತು ಇದು ಜಾಗ ಯಾರಿಗೆ ಸಂಬಂಧ ಬರ್ತದೆ ನಿಮ್ಗೆ?
ಇದು ಜಾಗ ಇದು ಕ- ಕರ್ನಾಟಕ ಸರ್ಕಾರಕ್ಕೆ.
ಕರ್ನಾಟಕ ಸರ್ಕಾರ ಸಂಬಂಧ ಬರ್ತಾ?
ಹೌದು ಸರ್.
ಓಕೆ.
ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಮತ್ತು ಪಿ ಎಸ್ ಐ ಸಾಹೇಬರಿಗೆ, ಸಿ ಪಿ ಐ ಸಾಹೇಬರಿಗೆ, ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳಿಗೆ ಮತ್ತು
ಮುಖ್ಯಾಧಿಕಾರಿ, ಶಾಸಕರು.
ಶಾಸಕರಾದಂಥ ದುರ್ಯೋಧನ ಐಹೊಳೆ ಸಾಹೇಬರಿಗೆ ತಿಳಿಸ್ಕೊಡ್ಬೇಕು.
Okay, thank you.
ತಮ್ಮ ಹೆಸರು?
ಬಂಡು ಗುಂಬ್ರೆ ಅಂತ. ನಾವು ಇಲ್ಲೇ ಸ್ಟ್ಯಾಂಡ್ದಾಗ ಭಾಳ ಎರಡು ಸಾವಿರದ ಏಳರಿಂದ ನಾನು ಡ್ರೈವರ್ ಇದ್ದೇನೆ ರೀ. ಈ ಜಾಗ ಗೌರ್ಮೆಂಟಿಗೆ ಸಂಬಂಧಪಟ್ಟದ. ಇದು ನಾವು ಇಲ್ಲ ಟೈಮ್ಗೆ ಹಗಲಿ ನಾವು ಇದ್ದಾಗ ಯಾರು ತಂದಾಗ ಕೊಕ್ಕ ಡಬ್ಬ ಕೊಕ್ಕಗಳನ್ನ ಯಾರು ಇಡತ್ತಾ ಇಲ್ಲ. ಮತ್ತು ಇದು ಇರೋದು ಏನಾಗ ಮಾಡ್ತಾರೋ, ನಾವು ರಾತ್ರಿ ಎಲ್ಲ ಹೋದ ನಂತರ ತಂತಂದು ಇಡತ್ತಾರೋ. ಮತ್ತು ನಮ್ಗೆ ಇದನ್ನ ಸ್ಥಳ ಬಿಟ್ಟು ಬೇರೆ ಕಡೆ ನಮ್ಗೆ ಹೊಟ್ಟೆ ಜೀವನ ಮಾಡ್ಕೊಳಕ್ಕೆ ಏನಿಲ್ಲ. ನಮಗೆ ಇದು ಇದ್ರ ಮೇಲೆ ನಮ್ಮ ಜೀವನ ಇರೋದಲ್ಲ. ಮತ್ತು ಇದನ್ನ ಎಲ್ಲರಿ ನಾವು ಇವರು ತೆಗಿಲಿಲ್ಲ, ಮಾಡಲಿಲ್ಲ, ಇವ್ರು ಯಾರು ಆಫೀಸರ್ ಆಗಲಿ, ಇವ್ರು ನಮ್ಮ ಶಾಸಕರಾಗಲಿ, ಇವ್ರು ಯಾರು ನಮ್ಗೆ ಇದನ್ನ ಮಾಡಲಿಲ್ಲ, ನಮ್ಗೆ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೂ ರೆಡಿ ಇದ್ದೀವಿ. ನಮ್ಗೆ ಇದನ್ನ ಬಿಟ್ಟು ಬೇರೆ ಯಾವ್ದು ಯಾವುದೂ ಕೆಲಸ ಬರಲ್ಲ ಮತ್ತು ಏನೂ ಮಾಡೋಕ್ಕೂ ಆಗಲ್ಲ ನಮ್ಗೆ. ಇದೇ ನಮ್ದು ಲಾಸ್ಟ್, ನಮ್ದು ಇರೋದು ಇದು ಸ್ಟೇಜ್. ಇದನ್ನ ಬಿಟ್ಟು ನಮ್ಗೆ ಯಾರೂ ಬೇರೆ ಕೆಲಸ ಇಲ್ಲ, ಮಾಡೋಕ್ಕೂ ಬರಂಗಿಲ್ಲ. ಇಲ್ಲಿ ಬಿಟ್ಟು ನಮ್ಗೆ ಬೇರೆ ಕಡೆ ಹೋದ್ರೆ ನಮ್ಗೆ ಜೀವನ ನಡೆಯಂಗಿಲ್ಲ ಇದು. ಮತ್ತು ಇದನ್ನ ಎಲ್ಲಿ ನೋಡಲಿಲ್ಲ, ನಾವು ಒಂದಿನ ಉಗ್ರವಾದ ಹೋರಾಟ ನಾವು ಮಾಡಕ್ಕೆ ರೆಡಿ ಇದೀವಿ. ಎಲ್ಲ ಡ್ರೈವರ್ಗಳು ಸ್ಟ್ರೈಕ್ ಮಾಡಿಬಿಡ್ತೀವಿ ನಾವು. ಎಲ್ಲ ಗಾಡಿಗಳನ್ನೆಲ್ಲ ಬಂದ್ ಮಾಡಿಸಿ ಸ್ಟ್ರೈಕ್ ಮಾಡಿಬಿಡಕ್ಕೆ ನಮ್ಗೆ ರೆಡಿ.
ಸುಮಾರು ನಿಮ್ಮ ಅಸೋಸಿಯೇಷನ್ದಾಗ ಎಷ್ಟು ಜನ ಅದಾರ್ರಿ ಸರ್?
ಒಂದೂರ ಇಪ್ಪತ್ತು ಜನ ಜನ ಅದಾರೆ, ಒಂದು ನೂರ ಇಪ್ಪತ್ತು ಜನ ಅದಾರೆ.
ಎಷ್ಟು?
ಓಕೆ, ನಮಸ್ತೆ.
ನಾವು ದೀನ್ ದಲಿತರದೇವ್ರಿ ಸರ್. ದುಡ್ಕೊಂಡ್ ತಿನ್ನಾಕ ಇದೊಂದು ನಮ್ಗೆ ಜಾಗ ಐತ್ರಿ. ಇದನ್ನು ನೀವು ಜಾಗ ಕಸ್ಕೊಂಡ್ರ ಅಂದ್ರೆ ನಾವು ಏನು ಮಾಡ್ಬೇಕು ಸರ್? ಇದ್ರ ಮ್ಯಾಗ ನಮ್ಮ ಹೊಟ್ಟೆ ನಡ್ದೈತ್ರಿ ಸರ್. ಇದನ್ನ ಬಡ ಎಲ್ಲ ಬಡ್ಕೊಂಡ್ ಕೂತ್ರೆ ಏನು ಮಾಡಿದ್ರು ನಾವು? ಇದು ಡ್ರೈವರ್ಗಳು ಎಲ್ಲ ಹೊಟ್ಟೆ ಮ್ಯಾಗ ಕಾಲು ತಂದಿರ್ತಾರೆ ಸರ್. ನೀವು ಇದು ಒಂದೇ ಜಾಗ ಐತ್ರಿ ನಮ್ಗೆ ದುಡ್ಕೊಂಡ್ ತಿನ್ನಾಕ, ಬೇರೆ ಕಡೆ ಜಾಗ ಭೀ ಇಲ್ರಿ. ಇದನ್ನ ಬ ಎಲ್ಲಿ ಇಲ್ಲ ಸರ್, ಇದು ಒಂದೇ ಜಾಗ ಐತೆ ನಮ್ಮ ಮೂವತ್ತು ವರ್ಷ ಇದೇ ಒಂದೇ ಜಾಗ ಐತ್ರಿ.
ರಾಯಬಾಗ್ದಾಗ ಎಲ್ಲೂ ಜಾಗ ಇಲ್ಲೇನ್ರಿ ಮತ್ತೆ ಹತ್ತಾಕ?
ಇದನ್ನೂ ಕಳ್ಕೊಂಡ್ ಕೂತು ಅಂದ್ರೆ ಸರ್ ನಮಗೆ ಏನೂ ಇಲ್ರಿ.
ಅದು ಒಂದು ಭಾಳ ನೂರು ಫೀಟ್ ಜಾಗ ಅದನ್ನು ಇದು ಮಾಡಕ್ಕೆ
ಏನು ಮಾಡ್ದೆ ಹೇಳ್ರಿ? ಎಲ್ಲ ಇದ್ರ ಮ್ಯಾಗ ಒಂದ್ರ ಮ್ಯಾಗ ದುಡ್ಕೊಂಡ್ ತಿನ್ನೋರು ನಾವು.
ಅಂದ್ರೆ ಮೂವತ್ತು ವರ್ಷದಿಂದ ಯಾವುದೇ ರೀತಿಯಾದ ತಂತಿ ತಕರಾರುಗಳು ಇಲ್ಲಾಗಿತ್ರಿ.
ಏನೂ ಇಲ್ಲ ಸರ್, ಈಗ ಬಂದ ಸರ್ ಅದು ಏನೂ ಇಲ್ಲ ಸರ್.
ಸೊ ಇವಾಗ ಇವಾಗ ಬರತೈತ್ರಿ.
ಇದ ಎರಡು ದಿವಸ ಚಾಲೂ ಐತೆ ಸರ್. ಅದ ತಂತನ್ ಡಬ್ಬ ಇಡೋದ್ರಿ.
ಹ್ಮ್ ಹ್ಮ್
ನಾವು ಬೆಳಿಗ್ಗೆಯಿಂದ ಸಂಜೆ ತನಕ ಇರ್ತೇವೆ ಸರ್.
ಹ್ಮ್
ಸಂಜೆ ಮಾಡಿ ಮನೆಗೆ ಹೋದ್ ಬಂದ್ರೆ ರಾತ್ರಿ ಹತ್ತು ಗಂಟೆ ಅಂದ್ರೆ ಹನ್ನೊಂದು ಹನ್ನೆರಡು ಗಂಟೆ ತನಕ ತಂತನ್ ಡಬ್ಬ ಇಡತ್ತಾರ.
ಸೊ ಅವತ್ತಿನ ಟೈಮ್ ತಂದು ಇಡತ್ತಾರ.
ನಿನ್ನೆ ಸರ್ ಹನ್ನೆರಡು ಗಂಟೆ ತನಕ ನಾವು ಇಲ್ಲೇ ಇದೇವ್ರಿ, ವಿಡಿಯೋನು ಮಾಡಿದೇವ್ರಿ.
ಹ್ಮ್ ಸಂಬಂಧಪಟ್ಟವ್ರಿಗೆ ಯಾರ್ಯಾದ್ರೂ ತಿಳಿಸಿದ್ರ ತಾವು?
ಇಲ್ಲ ಸರ್, ಯಾರಿಗೂ ಇಲ್ಲ ಸರ್. ಏನು ತಿಳಿಸೋರು ಇದ್ದು ರೀ, ಎಲ್ಲ ಲೆಟ್ರು ಟೈಪ್ ಮಾಡ್ಕೊಂಡು ಎಲ್ಲ ಆಗೈತೆ ರೀ.
ಅದ ನಿಮ್ಮ ಮುಖಾಂತರ ತಿಳಿಲಿಲ್ಲ ನಮ್ಗೆ.
ನಿಮ್ಮ ಮುಖಾಂತರ
ಅಂದ್ರೆ ನಮ್ಮ ಸುದ್ದಿ ವಾಹಿನಿ ಮುಖಾಂತರ ನೀವು ಕೇಳ್ಕೊಳ್ತಾರೆ ತಹಶೀಲ್ದಾರ್ ಅವರಿಗೆ, ಸಂಬಂಧಪಟ್ಟ ಇಲಾಖೆಯವರಿಗೆ ಹಾಗೂ ಸ್ಥಳೀಯ ಶಾಸಕರಿಗೆ.
ಹೌದು ಸರ್, ಹೌದು ಸರ್, ಹ್ಞೂ ಸರ್, ಹೌದು ಸರ್.
ಗಾಡಿ ಹಚ್ಕೊಂಡು ಇಲ್ಲೇ ಹೊಟ್ಟೆಪಾಡಿಗೆ ನಾನು ದುಡ್ಕೋತೀನಿ ದುಡ್ಕೋತೀನಿ ಬಟ್ ಇಲ್ಲಿ ಎಲ್ಲ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ನಮಗೆ. ಹೇಳ್ದೆ ಕೇಳದೆ ಶೆಡ್ ತಂದು ಹಾಕೋದು ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮಗೆ ನಮ್ಮ ಪಾಡಿಗೆ ನಮ್ಗೆ ದುಡ್ಕೊಂಡು ತಿನ್ನಕ್ಕೆ ಬಿಡಬೇಕಂತ ವಿನಂತಿ.
ನೋಡೋದ್ರಲ್ಲ ವೀಕ್ಷಕರೇ, ಡ್ರೈವರ್ಗಳ ಗೋಳು ಕೇಳುವವರು ಯಾರು ಅಂತ. ಇದೇನಾದರೂ ಇದು ಹೀಗೆ ಮುಂದುವರಿದರೆ ಡ್ರೈವರ್ಗಳು ಆತ್ಮಹತ್ಯೆ ಕೂಡ ಮಾಡಿ ಮಾಡಲಿಕ್ಕೆ ಹಿಂದೆ ಜರಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಚಾನೆಲ್ ಮುಖಾಂತರ ಶಾಸಕರಿಗೆ ಹಾಗೂ ತಹಶೀಲ್ದಾರ್ ಸಾಹೇಬರಿಗೆ, ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ ಹೇಳಲು ಬಯಸ.
ಬೇಕೇ ಬೇಕು. ಮಾನ್ಯ ತಹಶೀಲ್ದಾರ್ ಸಾಹೇಬ್ರೆ, ನಮಗೆ ನ್ಯಾಯ ಬೇಕು. ನಮಗೆ ನಮ್ಮ ಹೊಟ್ಟೆಯ ಮೇಲೆ ಹೊಡೆಯುತ್ತಿದ್ದಾರೆ. ಹಾ, ನಿಮ್ಮ ಕಳಕಳಿಕೆ ವಿನಂತಿ. ನಾವು ವಾಹನ ಚಾಲಕರು. ಐದು ಆರು ವರ್ಷ ಆಯ್ತು, ನಮ್ಗೆ ಯಾವ್ದು ಉದ್ಯೋಗ ಇಲ್ಲ, ಕರೆಕ್ಟ್ ಇಲ್ಲ. ಕೋವಿಡಿಂದ ಯಾವ ಬಾಡಿಗೆ ಇಲ್ಲ, ಏನೂ ಇಲ್ಲ. ಇಲ್ಲಿ ಬಂದು ಅನು ಅನಧಿಕೃತವಾಗಿ ಡಬ್ಬ ಅಂಗಡಿಗಳು ಹಾಕ್ತಾ ಇದ್ದಾರೆ ನಾವಿದ್ದಾಗ ರಾತ್ರಿ. ತಾವು ಕಳಕಳಿಕೆಯ ವಿನಂತಿ ತಮಗೆ, ತಾವು ಅದ್ರ ಕ್ರಮವನ್ನು ತಗೊಳ್ಳಿಕ್ಕಾದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಏನು ಹಿಂದೆ ಸರಿಯೋದಿಲ್ಲ. ನಮ್ಮ ಹೊಟ್ಟೆಯ ಮೇಲೆ ಹೊಡೆದ್ರೆ ನಾವು ಯಾರಿಗೂ ನಾನು ಸುಮ್ಮಿರೋದಿಲ್ಲ. ಎಲ್ಲ ಕೂಡ ನಾವು ಗ್ರೂಪ್ವಾಗಿ ಹಾ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು.
ಉಗ್ರ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.